ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನೀವು ತುಂಬಾನೇ ರಿಕ್ವೆಸ್ಟ್ ಮಾಡ್ತಿರುವಂತ ಒಂದು ಟಾಪಿಕ್ ಬಗ್ಗೆ ಕೆಲವೊಂದು ಪಾಯಿಂಟ್ಸ್ ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇತ್ತೀಚೆಗಂತೂ ತುಂಬಾನೇ ರಿಕ್ವೆಸ್ಟ್ ಬರ್ತಾ ಇದೆ ಈ ಟಾಪಿಕ್ ಬಗ್ಗೆ. ಹಾಗಾಗಿ ಆ ಟಾಪಿಕ್ ನ ಕವರ್ ಮಾಡೋದಕ್ಕೆ ಮುಂಚೆ ಇರುವಂತ ಕೆಲವೊಂದು ಡೌಟ್ಸ್ ಅನ್ನ ಕ್ಲಿಯರ್ ಮಾಡಬೇಕು, ಜೊತೆಗೆ ಇಲ್ಲಿ ಬಳಸಬೇಕಾಗಿರುವಂತ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅದನ್ನ ತಿಳ್ಕೊಳ್ಬೇಕು. ಹಾಗಾಗಿ ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ಗೆ ತಿಳಿಸೋ ಸಲುವಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಗೆ ಈಗಾಗಲೇ ಗೊತ್ತಿದೆ ನಾನು ಏನರ ಬಗ್ಗೆ ಮಾತಾಡ್ತೀನಿ ಅಂತ, ಅದು penny stocks ಬಗ್ಗೆ. ಇತ್ತೀಚೆಗಂತೂ ತುಂಬಾನೇ ರಿಕ್ವೆಸ್ಟ್ ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದೆ, ಬೆಸ್ಟ್ ಪೆನ್ನಿ ಶೇರ್ಗಳನ್ನ ಕವರ್ ಮಾಡಿ 2024ರಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡಬಹುದಾಗಿರುವಂತವು ಅನ್ನೋ ಅಂತ ರಿಕ್ವೆಸ್ಟ್ ಗಳು. ಜೊತೆಗೆ ಹಿಂದಿನ ವಿಡಿಯೋಗಳನ್ನ ನಾವು ನೋಡಿದ್ವಿ, ನಿಮ್ಮ ವಿಡಿಯೋಗಳು ಅವೆಲ್ಲ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ, ಸೊ ಅದೇ ತರದ ಇನ್ನೊಂದಷ್ಟು penny stock ಗಳನ್ನ ಕೊಡಿ ಅಂತ ರಿಕ್ವೆಸ್ಟ್ ಗಳು. ಆದ್ರೆ ಹಿಂದಿನ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೀವು ಈಗ ನೋಡ್ತಿದ್ದೀರಿ, ಆದ್ರೆ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಾ ಅಂದ್ರೆ ನಾವು ವಿಡಿಯೋನ ಕವರ್ ಮಾಡಿದ್ಮೇಲೆ ಆ ಸ್ಟಾಕ್ ಗಳು 10-20% ಕೆಳಗಡೆನೂ ಹೋಗಿದ್ವು, 30% ಹೋಗಿದ್ವು. ಸೊ ಅದ್ರ ನಂತರ ಈಗ ಸ್ವಲ್ಪ ರಿಕವರಿಯನ್ನ ಮಾಡಿದೆ. ಅದಕ್ಕೆ ಕಾರಣ ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರೋದು. ಅದಷ್ಟೇ ಬಿಟ್ರೆ ಅವುಗಳ ಫಂಡಮೆಂಟಲ್ಸ್ ಏನು ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿಲ್ಲ. ಸೊ ಮೊದಲಿಗೆ ನಮಗೆ ಒಳ್ಳೆ ರಿಟರ್ನ್ಸ್ ಸಿಗೋದು ಕಂಪನಿಯ ಫಂಡಮೆಂಟಲ್ಸ್ ಇಂಪ್ರೂವ್ ಆದಾಗ, ಅದು ರಿಯಲ್ ಗೇನ್. ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿತ್ತು, ಕುದುರೆ ಜೊತೆ ಕತ್ತೇನು ಕೂಡ ಓಡ್ತು ಅಂದ ತಕ್ಷಣ ಆ ಕಂಪನಿ ಒಳ್ಳೇದಾಗೋದಿಲ್ಲ. ನಾನೀಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ಎಸ್ಪೆಷಲಿ ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿದ್ದಾಗ ಕುದುರೆ ಹಾಗೂ ಕತ್ತೆ ನಡುವೆ ವ್ಯತ್ಯಾಸವನ್ನ ಗುರುತಿಸಕ್ಕಾಗೋದಿಲ್ಲ. ಸೊ ನಾವು ಕುದುರೆ ತಗೊಳ್ಬೇಕು ಅಂತ ಹೋದ್ರೆ ಕತ್ತೆನೂ ಕುದುರೆ ತರನೇ ಕಾಣುತ್ತೆ. ನಾವಿಲ್ಲಿ ಕುದುರೆನ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಅಂದ್ಕೊಳ್ಳೋಣ, ಕತ್ತೆನ ಫಂಡಮೆಂಟಲಿ ವೀಕ್ ಇರುವಂತಹ ಸ್ಟಾಕ್ ಅಂದ್ಕೊಳ್ಳೋಣ, ಬೇರೆ ಇನ್ನೇನು ಕಂಪ್ಯಾರಿಸನ್ ಇಲ್ಲ. ಹಾಗೆ ಈ ಎರಡರ ಮಧ್ಯೆ ನಿಜವಾಗ್ಲೂ ವ್ಯತ್ಯಾಸ ಗೊತ್ತಾಗೋದು ಬೇರ್ ಮಾರ್ಕೆಟ್ ಬಂದಾಗ, ಅಂದ್ರೆ ಮಾರ್ಕೆಟ್ ಬೀಳೋವಾಗ, ಬಿದ್ದಾಗ. ಯಾವ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುತ್ತೋ ಅವು ರಿಕವರಿಯನ್ನು ಕೂಡ ಮಾಡ್ತವೆ. ಯಾವ ಕಂಪನಿ ವೀಕ್ ಇರುತ್ತೋ ಅಂತವು ರಿಕವರಿಯನ್ನ ಮಾಡೋದಿಲ್ಲ, ಕೆಳಗಡೆನೆ ಟ್ರೇಡ್ ಆಗ್ತಿರ್ತವೆ ಅಥವಾ ಇನ್ನೂ ಕೆಳಗಡೆನೆ ಹೋಗ್ತಿರ್ತವೆ. ಸೊ ಈ ರೀತಿ ಇರುತ್ತೆ. ಸೊ ಹಾಗಾಗಿನೇ ನಾನು penny stock ಗಳನ್ನ, ಎಸ್ಪೆಷಲಿ penny stock ಗಳನ್ನ ಕವರ್ ಮಾಡೋದನ್ನ ಅವಾಯ್ಡ್ ಮಾಡ್ತೀನಿ. ಬಟ್ ಸ್ಟಿಲ್ ಇತ್ತೀಚೆಗಂತೂ ಹೊಸಬರು ಜಾಸ್ತಿ ಮಾರ್ಕೆಟ್ಗೆ ಬರ್ತಾ ಇರೋದ್ರಿಂದ ಅವರು 1000, 2000, 5000, 10,000 ಸ್ಟಾಕ್ ಪ್ರೈಸ್ ಇದೆ ಅಂದ ತಕ್ಷಣ ಭಯ ಪಡ್ತಾರೆ ಅಂತ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ. ಜೊತೆಗೆ ಅವರ ಕ್ಯಾಪಿಟಲ್ 5000, 10,000 ಇರುತ್ತೆ. ಸೊ ಅಂತ ಸಮಯದಲ್ಲಿ ಸ್ಟಾಕ್ ಪ್ರೈಸ್ 7000, 8000 ಇದ್ರೆ ಅಂತ ಕಡೆ ಗಮನ ಕೊಡೋದೇ ಇಲ್ಲ. ಸೊ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದೆ, ನೀವು penny stock ಅಲ್ಲಿ 1000 ಕ್ವಾಂಟಿಟಿ ತಗೊಳ್ಳೋದು ಒಂದೇ, ಯಾವುದೋ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಒಂದು ಕ್ವಾಂಟಿಟಿ ತಗೊಳ್ಳೋದು ಒಂದೇ ಅಂತ. ಸೊ ಅಷ್ಟೇ ಡಿಫರೆನ್ಸ್ ಆಗುತ್ತೆ. ಸೊ ನೀವು ಪ್ರೈಸ್ ಅನ್ನ ಕಂಪ್ಯಾರಿಸನ್ ಮಾಡಬೇಡಿ, ಕಂಪನಿಯ ಬಿಸ್ನೆಸ್ ಕಂಪ್ಯಾರಿಸನ್ ಮಾಡಿ. ಸೊ ಎಲ್ಲಿ ಸೇಫ್ಟಿ ಇರುತ್ತೆ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಿದಾಗ ನಮ್ಮ ಕ್ಯಾಪಿಟಲ್ ಸೇಫ್ ಇರುತ್ತೆ. ಫಂಡಮೆಂಟಲಿ ವೀಕ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಿದಾಗ ನಮ್ಮ ಕ್ಯಾಪಿಟಲ್ಗೆ ಯಾವುದೇ ಸೇಫ್ಟಿ ಇರೋದಿಲ್ಲ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ MRF. MRF ಶೇರ್ನ ಇವತ್ತಿನ ಸ್ಟಾಕ್ ಪ್ರೈಸ್ ಎಷ್ಟಿದೆ ಅಂತ ಒಂದ್ಸಲ ಗೂಗಲ್ ಮಾಡಿ ನೋಡಿ. ಈ ಸ್ಟಾಕ್ ಪ್ರೈಸ್ ಕೋವಿಡ್ ಕ್ರಾಶ್ ಅಲ್ಲಿ 50,000ದವರೆಗೂ ಬಂದಿತ್ತು. ಅದರ ನಂತರ ಒಂದು 6 ತಿಂಗಳು ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಯ್ತು. ಇವತ್ತು ಸ್ಟಾಕ್ ಎಲ್ಲಿದೆ? ಆಲ್ಮೋಸ್ಟ್ ಟ್ರಿಪಲ್ ಆಗಿದೆ. ಸೊ ಇದೇ ಆಗೋದು, ಕಂಪನಿ ಬಿಸ್ನೆಸ್ ಚೆನ್ನಾಗಿದೆಯಾ, ಸ್ಟಾಕ್ ಪ್ರೈಸ್ ಮೇಲೆ ಹೋಗುತ್ತೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟೆ ಕೊಡುತ್ತೆ. ಸ್ಟಾಕ್ ಪ್ರೈಸ್ ಇಂಪಾರ್ಟೆಂಟ್ ಆಗಬಾರ್ದು, ಕಂಪನಿಯ ಬಿಸ್ನೆಸ್ ಇಂಪಾರ್ಟೆಂಟ್ ಆಗಬೇಕು. ಸೊ ಇರ್ಲಿ, ಸೊ ಅದನ್ನ ನಾನು ಸದ್ಯದ ಮಟ್ಟಿಗೆ ಪಕ್ಕಕ್ಕೆ ಇಡ್ತೀನಿ. ಸೊ ಈಗ penny stocks ಮ್ಯಾಟರ್ಗೆ ಬರೋಣ. ನಾನು ಈ ವಿಡಿಯೋದಲ್ಲಿ ಯಾವುದೇ penny stock ಅನ್ನ ಕವರ್ ಮಾಡ್ತಿಲ್ಲ. ಸ್ಟಾಕ್ ಗೋಸ್ಕರ ಕಾಯ್ತಾ ಇದ್ರೆ ಅಂತವರು ವಿಡಿಯೋನ ಇಲ್ಲಿಗೆ ಸ್ಕಿಪ್ ಮಾಡಬಹುದು. ನಾನು ಇದನ್ನ ಮೊದಲಿಗೆ ಹೇಳ್ಬೇಕಿತ್ತು, ಬಟ್ ಸ್ವಲ್ಪ ಲೇಟ್ ಮಾಡಿದೆ. ಆದ್ರೆ ನಾನು ಈ penny stock ಗಳ ಬಗ್ಗೆ ಕೆಲವು ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಅದರ ನಂತರ ಇನ್ ಕೇಸ್ ನಾನು ಇಲ್ಲಿ ಕೆಲವೊಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನ ಮೆನ್ಷನ್ ಮಾಡ್ತೀನಿ. ಅದನ್ನ ನೀವು ಫಾಲೋ ಮಾಡೋದಾದ್ರೆ ಎರಡು penny stock ಗಳನ್ನ ನಾಳೆ ಅಥವಾ ನಾಡಿದ್ದು ನಿಮ್ಮ ಮುಂದೆ ತರ್ತೀನಿ. ಆದ್ರೆ ನಾನು ಹೇಳೋ ಪಾಯಿಂಟ್ಸ್ ಅನ್ನ ನೀಟಾಗಿ ಕೇಳಿಸ್ಕೊಂಡು ನಿಮ್ಮ ಉತ್ತರನ ಕಮೆಂಟ್ ಸೆಕ್ಷನ್ ಅಲ್ಲಿ ಕೊಡಬೇಕು. ಸೊ ಮೊದಲಿಗೆ penny stock ಗಳಲ್ಲಿ ಇನ್ವೆಸ್ಟ್ ಮಾಡುವಂತ ಪ್ರಯತ್ನ ಮಾಡಿದಾಗ ಇಲ್ಲಿರುವಂತ ರಿಸ್ಕ್ ಅನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮೊದಲು ರಿಸ್ಕ್ ಬಗ್ಗೆ ತಿಳ್ಕೊಳ್ಳೋಣ, ಅದರ ನಂತರ ಟರ್ಮ್ಸ್ ಅಂಡ್ ಕಂಡೀಷನ್ ಗೆ ಬರ್ತೀನಿ. ಗೆಳೆಯರೆ, penny stock ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಇಲ್ಲಿ 99% ಆಫ್ the time ನಾವು ಫೇಲ್ಯೂರ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಿ ಸಕ್ಸಸ್ ರೇಟ್ ಜಸ್ಟ್ 1%. ಸೊ ಹಾಗಾಗಿ ಯೂಶುವಲಿ penny stock ಗಳನ್ನ ಅವಾಯ್ಡ್ ಮಾಡೋದು ಬೆಸ್ಟ್ ಡಿಸಿಷನ್ ಆಗುತ್ತೆ. ಸ್ಟಿಲ್ ಕೆಲವೊಂದು ಕಾರಣಗಳಿಗೆ ಕೆಲವೊಂದು ಪೊಟೆನ್ಶಿಯಲ್ ಇರುವಂತಹ ಕಂಪನಿಗಳನ್ನು ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಮೇ ಬಿ ಅಲ್ಲಿ ಒಳ್ಳೆ ರಿಟರ್ನ್ಸ್ ಸಿಗಬಹುದು. ಸೊ ಆ ಕಾರಣಕ್ಕಾಗಿ ನಾವು ಆ 1% ಅನ್ನು ಕೂಡ ಬಿಡ್ಲಿಕ್ಕೆ ಆಗೋದಿಲ್ಲ. ಸೊ ಮೊದಲಿಗೆ ಇದನ್ನ ಅರ್ಥ ಮಾಡ್ಕೊಳ್ಳಿ, 99% of the time failure ಆಗುವಂತ ಚಾನ್ಸಸ್ ಜಾಸ್ತಿ, ನಮಗೆ ಲಾಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗೆ penny stock ಗಳಲ್ಲಿ ಇನ್ವೆಸ್ಟ್ ಮಾಡೋದು ಲಾಟ್ರಿ ಟಿಕೆಟ್ ತಗೊಂಡಂಗೆ. ಸೊ ನೀವು ಲಾಟ್ರಿ ಟಿಕೆಟ್ ತಗೊಂಡ್ರೆ ಲಾಟ್ರಿ ಬರುವಂತ ಸಾಧ್ಯತೆಗಳು ಎಷ್ಟಿರುತ್ತೆ? 0.0.00001% ಇರಬಹುದು. ಸೊ ಇಲ್ಲೂ ಕೂಡ ಅಷ್ಟೇ, ಸಕ್ಸಸ್ ಆಗೋದು ಚಾನ್ಸಸ್ ಅಷ್ಟೇ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಇಲ್ಲಿ ಯಾವುದೇ ಫಂಡಮೆಂಟಲ್ಸ್ ಸಪೋರ್ಟ್ ಇರೋದಿಲ್ಲ penny stock ಗಳಲ್ಲಿ. ಇನ್ ಕೇಸ್ ಫಂಡಮೆಂಟಲ್ಸ್ ಚೆನ್ನಾಗಿತ್ತು ಅಂತಂದ್ರೆ ಆ ಸ್ಟಾಕ್ penny stock ಆಗಿರೋದಿಲ್ಲ, ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತವೆ ಅಂತ ಕಂಪನಿಗಳು. ಸೊ ಹಾಗಾಗಿ penny stock ಇಂದ ಬೇರೆ ಸ್ಟಾಕ್ ಆಗ್ಬಿಡುತ್ತೆ. ಅಂದ್ರೆ 100, 200 ರೂಪಾಯಿ, 500 ರೂಪಾಯಿ ಪ್ರೈಸ್ ಇರುವಂತಹ ಸ್ಟಾಕ್ ಆಗ್ಬಿಡುತ್ತೆ. ಅದನ್ನ ನಾವು ಆಗ penny stock ಅಂತ ಕರೆಯೋದೇ ಇಲ್ಲ. ಸೊ ಹಾಗಾಗಿ ಆಲ್ಮೋಸ್ಟ್ ಫಂಡಮೆಂಟಲಿ ವೀಕ್ ಇರುವಂತಹ ಸ್ಟಾಕ್ ಗಳೇ ಆಗಿರ್ತವೆ. ಹಾಗಾಗಿ ಲಾಟ್ರಿ ಟಿಕೆಟ್ ತಗೊಂಡಾಗ ಚಾನ್ಸಸ್ ಎಷ್ಟಿರುತ್ತೆ ನಿಮ್ಗೆ ಲಕ್ಷ ಅಥವಾ ಕೋಟಿ ಗಳಿಸ್ಲಿಕ್ಕೆ, ಅಷ್ಟೇ ಚಾನ್ಸಸ್ penny stock ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗಲೂ ಕೂಡ ಇರುತ್ತೆ. ಸೊ ಇದನ್ನ ನೀವು ತಿಳ್ಕೊಂಡಿರ್ಬೇಕು. ಇದು ನಿಮ್ಗೆ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಈಗ ನೆಕ್ಸ್ಟ್ ನಾವು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗೆ ಬರ್ತೀವಿ. ನಾನಿಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡ್ತಾ ಇದ್ದೀನಿ, ಎಸ್ಪೆಷಲಿ ನಂಬರ್ಸ್ ಅನ್ನ ಹೇಳ್ತೀನಿ. ಸೊ ಅದನ್ನ ನೀವು ಕ್ಲೀನ್ ಆಗಿ ಕೇಳಿಸ್ಕೊಂಡು ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಉತ್ತರವನ್ನ ಹೇಳ್ಬೇಕು. ಸೊ ಇನ್ ಕೇಸ್ ಅದಕ್ಕೆ ನೀವು ಓಕೆ ಅಂತ ಹೇಳೋದಾದ್ರೆ ನಾನು ಎರಡು penny stock ಗಳನ್ನ ನಿಮ್ಮ ಮುಂದೆ ತರ್ತೀನಿ. ಅದರಲ್ಲಿರುವಂತಹ ಪಾಸಿಟಿವ್ ಪಾಯಿಂಟ್ಸ್ ಅನ್ನು ತಿಳಿಸ್ಕೊಡ್ತೀನಿ, ನೆಗೆಟಿವ್ ಪಾಯಿಂಟ್ಸ್ ಅನ್ನು ತಿಳಿಸ್ಕೊಡ್ತೀನಿ. ಸೊ ಅಗೈನ್ ನಾನು ಮತ್ತೊಂದ್ಸಲ ರಿಪೀಟ್ ಮಾಡ್ತೀನಿ, ಅಲ್ಲೂ ಕೂಡ ಜಸ್ಟ್ 1% ಅಷ್ಟೇ ನಾವು ಸಕ್ಸಸ್ ಆಗುವಂತ ಚಾನ್ಸಸ್ ಇರೋದು. 99% of the time failure ಆಗುವಂತ ಚಾನ್ಸಸ್ ಜಾಸ್ತಿ. ಸೊ ನಾನು ಕವರ್ ಮಾಡಿದ್ದೀನಿ ಅಂದ ತಕ್ಷಣ ನಾನೇನ್ ದೇವರಲ್ಲ, ನಾನು ನಿಮ್ಮ ಹಾಗೆ ಸಾಮಾನ್ಯ ಮನುಷ್ಯ ಅಷ್ಟೇ. ಹಾಗೆ ನಾನು ಕೂಡ ಈ ಹಿಂದೆ ಸಾಕಷ್ಟು ಸಲ ಫೇಲ್ ಆಗಿದ್ದೀನಿ. ಸೊ ಈಗಲೂ ಕೂಡ ಫೇಲ್ ಆಗ್ಬೋದೇನೋ ಗೊತ್ತಿಲ್ಲ. ಸೊ ಈ ಮೊದಲು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ತಿಳ್ಕೊಳ್ಳೋಣ. ಇದರಲ್ಲಿ ಅಸೆಟ್ ಅಲೋಕೇಶನ್, ಆಕ್ಚುಲಿ ನಾವು ಮೀನಿಂಗ್ ಹೋದ್ರೆ ಬೇರೆ, ನಾನು ಜಸ್ಟ್ ಇಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಅಲೋಕೇಶನ್ ಈ ತರದ penny stock ಗಳಲ್ಲಿ ಎಷ್ಟಿರ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಇದೇ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡೋದು. ಯಾಕಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಹುಡುಕ್ತಾರೆ, penny stock ಗಳನ್ನೇ ಹುಡುಕ್ತಾ ಇರ್ತಾರೆ. 20-30 penny stock ಗಳನ್ನೇ ತುಂಬಿಕೊಂಡಿರ್ತಾರೆ ತಮ್ಮ ಪೋರ್ಟ್ಫೋಲಿಯೋದಲ್ಲಿ. ಸೊ ಇದು ಖಂಡಿತ ಒಳ್ಳೆ ಲಕ್ಷಣ ಆಗೋದಿಲ್ಲ. ಅಂತವ್ರು ಸಕ್ಸಸ್ ಆಗುವಂತ ಚಾನ್ಸಸ್ ಕೂಡ ತುಂಬಾನೇ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಎಷ್ಟು ಜಾಗವನ್ನ ಕೊಡಬೇಕು ಈ ತರದ penny stock ಗಳಿಗೆ, ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದು ಎಷ್ಟು ಪ್ರಮಾಣದಲ್ಲಿ ಇರಬೇಕು ಅಂತ ನಾವು ನೋಡೋದಾದ್ರೆ ಇಲ್ಲಿ ನಂಬರ್ ಇದೆ ನೋಡ್ಬೋದು, 1%. ಇದು ಹೇಗೆ 1% ಅಂತ ಡೌಟ್ ಬರುತ್ತೆ ತುಂಬಾ ಜನರಿಗೆ. ಇದು ಹೇಗೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಎಷ್ಟಿದೆ ಈಗ ಉದಾಹರಣೆಗೆ 10 ಲಕ್ಷ ನೀವು ಇನ್ವೆಸ್ಟ್ ಮಾಡಿದ್ದೀರಿ ಅಂದ್ಕೊಳ್ಳಿ. 10 ಲಕ್ಷದಲ್ಲಿ 1% ಎಷ್ಟಾಗುತ್ತೆ? 10,000 ಆಗುತ್ತೆ ಅಲ್ವಾ? ಸೊ ಆ 10,000 ಅನ್ನ ನೀವು ಪೆನ್ನಿ ಸ್ಟಾಕ್ಗಳಲ್ಲಿ ಬೇಕಿದ್ರೆ ಇನ್ವೆಸ್ಟ್ ಮಾಡಬಹುದು. ಯಾಕೆ ಅಂತಂದ್ರೆ ನೀವು 10 ಲಕ್ಷದ ಪೋರ್ಟ್ಫೋಲಿಯೋ ಇರೋರಿಗೆ 10,000 ಅಷ್ಟು ದೊಡ್ಡ ಇಂಪಾರ್ಟೆಂಟ್ ಆಗೋದಿಲ್ಲ. ಇನ್ ಕೇಸ್ ಆ 10,000 ಝೀರೋ ಆದ್ರೂ ಕೂಡ ನಿಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಮೇಲೆ ಯಾವುದೇ ರೀತಿಯ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ, ಹೌದಲ್ವಾ? ಈ ರೀತಿ ರೂಲ್ ಅನ್ನ ನಾವು ಫಾಲೋ ಮಾಡಬೇಕಾಗುತ್ತೆ. ಇದು ಯಾವುದೋ ರೂಲ್ ಬುಕ್ ಅಲ್ಲಿ ಬರ್ದಿಟ್ಟಿರುವಂತ ರೂಲ್ ಅಲ್ಲ, ನಮಗೆ ನಾವೇ ಹಾಕೊಳ್ಬೇಕಾಗಿರುವಂತ ರೂಲ್. ಸೊ ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ 5 ಲಕ್ಷ ಅಂತ ಇಟ್ಕೊಳ್ಳಿ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಅವರವರ ಕೆಪಾಸಿಟಿಗೆ ತಕ್ಕಂತೆ ಇನ್ವೆಸ್ಟ್ ಮಾಡಿರ್ತಾರೆ. ಸೊ 5 ಲಕ್ಷ ನಿಮ್ಮ ಇನ್ವೆಸ್ಟ್ಮೆಂಟ್ ನ ವ್ಯಾಲ್ಯೂ ಆಗಿದೆ, ನಿಮ್ಮ ಅಲೋಕೇಶನ್ 1% ಅಂತಂದ್ರೆ ಅದು ಎಷ್ಟಾಗುತ್ತೆ? 5,000 ಆಗುತ್ತೆ. ಸೊ ಈ ರೀತಿ 5,000 ಅಷ್ಟೇ ನೀವು ಪೆನ್ನಿ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು. ಸೊ ಹಾಗೆ ಇನ್ನು ಕೆಳಗಡೆ ಬರೋಣ. ಸೊ ನಾವಿನ್ನು ಈಗಿನ ಬಿಗಿನರ್ಸ್, ನಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಜಸ್ಟ್ 1 ಲ್ಯಾಕ್. ಸೊ ಈಗ 1 ಲಕ್ಷ ಇನ್ವೆಸ್ಟ್ ಮಾಡಿದೀನಿ ಅಷ್ಟೇ. ಸೊ ಅಂತವರ ಅಲೋಕೇಶನ್ 1% ಅಂತಂದ್ರೆ ಜಸ್ಟ್ 1,000, 1,000 ರೂಪಾಯಿ ಅಷ್ಟೇ. ಸೊ ಇದನ್ನ ಮಾಡಿದಾಗ ನಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಮೇಲೆ ಯಾವುದೇ ರೀತಿಯ ಸಮಸ್ಯೆ ಬರೋದಿಲ್ಲ. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ 1 ಲಕ್ಷ ಇದೆ, ನೀವು 50,000ನೇ ಪೆನ್ನಿ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ ನಿಮ್ಮ ಅದೃಷ್ಟ ಸರಿ ಇಲ್ಲದೆ ಎಲ್ಲ ಪೆನ್ನಿ ಸ್ಟಾಕ್ಗಳು ಮಲ್ಕೊಡ್ತು ಅಂದ್ರೆ 50,000 ಡಮಾರ್. ಖಂಡಿತ ಇದು ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ನಿಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಮೇಲೆ. ಯಾಕಂದ್ರೆ 50% ಡಮಾರ್ ಅಂತಂದ್ರೆ. ಹಾಗಾಗಿ 1% ಅಷ್ಟೇ ಅಲೋಕೇಶನ್ ಇರಬೇಕು. ಇದೇ ಮೇನ್ ರೂಲ್ ನಾನು ಇವತ್ತು ನಿಮ್ಗೆ ಹೇಳ್ತಾ ಇರೋಂಥದ್ದು. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂ 10 ಲಕ್ಷ ಇದ್ರೆ 10,000 ಇನ್ವೆಸ್ಟ್ ಮಾಡಿ, ಅದಕ್ಕಿಂತ ಜಾಸ್ತಿ ಮಾಡಕ್ ಹೋಗ್ಬೇಡಿ. ಇನ್ ಕೇಸ್ 5 ಲಕ್ಷ ಇದ್ರೆ 5,000, 1 ಲಕ್ಷ ಇದ್ರೆ 1,000, ಅದಕ್ಕಿಂತ ಕೆಳಗಡೆ ಇದ್ರು ಅಷ್ಟೇ. ನೀವು ಕಳ್ಕೊಳ್ಳಿಕ್ಕೆ ಎಷ್ಟು ರೆಡಿ ಇದ್ದೀರಿ ಅಷ್ಟು. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂ 10 ಲಕ್ಷ ಇದೆ, ನೀವು ಒಂದ್ ಸ್ವಲ್ಪ ಜಾಸ್ತಿ ರಿಸ್ಕ್ ತಕೊಂಡು 2% ಮಾಡ್ಕೊಳ್ತೀನಿ, ನನಗೆ 20,000 ಹೋದ್ರು ತೊಂದರೆ ಇಲ್ಲ ಅನ್ನೋಂಥವ್ರು ಅಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೋದು. ಬಟ್ ಅಗೇನ್ ಇದು ಮೋರ್ ದ್ಯಾನ್ 2% ಹೋಗೋದು ವೆರಿ ಡೇಂಜರಸ್ ಆಗುತ್ತೆ. ಯಾಕಂದ್ರೆ ನಾನು ಅವಾಗ್ಲೇ ಹೇಳಿದೆ ಲಾಟ್ರಿ ಟಿಕೆಟ್ ತಗೊಂಡಂಗೆ ಅಂತ. ಸೊ ಲಾಟ್ರಿ ಟಿಕೆಟ್ ಯಾವಾಗ್ಲೂ ಬಂಪರ್ ಡ್ರಾ ನಲ್ಲಿ ವಿನ್ ಆಗಕ್ಕಾಗಲ್ಲ. ಸೊ ಇಲ್ಲೂ ಕೂಡ ಅಷ್ಟೇ, ನೀವು 100 ಪೆನ್ನಿ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿದ್ರೆ ಯಾವ್ದೋ ಒಂದು ಅಥವಾ ಎರಡೋ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು, ಇನ್ನು 98, 99 ಅಂಡರ್ ಪರ್ಫಾರ್ಮ್ ಮಾಡ್ತವೆ, ಬಿದ್ದೋಗ್ತವೆ. ಸೊ ಹಾಗಾಗಿ ಸಕ್ಸಸ್ ರೇಟ್ ತುಂಬಾನೇ ಕಡಿಮೆ ಇರೋದ್ರಿಂದ ಈ ರೀತಿ ಕ್ಯಾಲ್ಕ್ಯುಲೇಟೆಡ್ ರಿಸ್ಕ್ ಅನ್ನ ತಗೊಳ್ಬೇಕಾಗುತ್ತೆ. ಸೊ ಈಗ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಮಾಡಬೇಕಾಗಿರೋದು ಏನಂತಂದ್ರೆ, ನೀವು ಹೇಳಿದ ರೂಲ್ಸ್ ಅನ್ನ, ಅಂದ್ರೆ 1% ರೂಲ್ ಏನಿದೆ ಅದನ್ನ ನಾವು ಫಾಲೋ ಮಾಡ್ತೀವಿ ಅನ್ನೋದಾದ್ರೆ ಅಗ್ರಿ ಅಂತ ಟೈಪ್ ಮಾಡಿ ಕಮೆಂಟ್ ಮಾಡಿ. ಇಲ್ಲ ಪೆನ್ನಿ ಸ್ಟಾಕ್ಗಳ ಸವಾಸ ಬೇಡ ಅನ್ನೋರು ನೋ ಅಂತಾನೆ ಟೈಪ್ ಮಾಡಿ. ಇನ್ ಕೇಸ್ ಜಾಸ್ತಿ ಯಾವ ಆನ್ಸರ್ ಬರುತ್ತೋ ಅದ್ರ ಮೇಲೆ ನಾನು ಸ್ಟಾಕ್ ಗಳನ್ನ ಕವರ್ ಮಾಡ್ತೀನಿ. ಎರಡು ಸ್ಟಾಕ್ ಗಳನ್ನ ಈಗಾಗಲೇ ಶಾರ್ಟ್ ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅವುಗಳನ್ನ ನಿಮ್ಮ ಮುಂದೆ ತರ್ತೀನಿ. ಜೊತೆಗೆ ನಾನು ಅವಾಗ್ಲೇ ಹೇಳ್ದಾಗೆ ಫಂಡಮೆಂಟಲಿ ವೀಕ್ ಇರೋ ಅಂತ ಸ್ಟಾಕ್ ಗಳೇ ಆಗಿರ್ತವೆ. 99% ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ ಅದು penny stock ಆಗಿ ಉಳಿಯೋದಿಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ ನೀವು. ಸೊ ನೆನಪಿರ್ಲಿ, ಸ್ಟಾಕ್ ಗಳ ಬಗ್ಗೆ ವಿಡಿಯೋ ಬೇಕು ಅಂತಂದ್ರೆ ಅಗ್ರಿ ಅಂತ ಟೈಪ್ ಮಾಡಿ, ಬೇಡ ಅಂತಂದ್ರೆ ನೋ ಅಂತ ಟೈಪ್ ಮಾಡಿ. ನಾನು ಅದ್ರ ಮೇಲೆ ಡಿಸಿಷನ್ ತಗೊಳ್ತೀನಿ, ವಿಡಿಯೋ ಮಾಡ್ಬೇಕಾ ಬೇಡವಾ ಅಂತ. ಆದ್ರೆ ಈ ಅಲೋಕೇಶನ್ ಬಗ್ಗೆ ಮಾತ್ರ ಗಮನದಲ್ಲಿರ್ಲಿ. ಸೊ ನೀವು ಇದಕ್ಕಿಂತ ಜಾಸ್ತಿ ಮಾಡ್ತೀರಿ ಅಂತಂದ್ರೆ ಖಂಡಿತ ಅದು ಡೇಂಜರಸ್ ಡಿಸಿಷನ್ ಆಗುತ್ತೆ. ಅದನ್ನ ನಾನು ಸಪೋರ್ಟ್ ಕೂಡ ಮಾಡೋದಿಲ್ಲ. ಜೊತೆಗೆ ನಾನು ಯಾವುದೇ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡೋದಿಲ್ಲ. ಈ ಸ್ಟಾಕ್ ಗಳನ್ನು ಅಷ್ಟೇ ನಾನು ಜಸ್ಟ್ ನಿಮ್ಮ ಮುಂದೆ ತರ್ತೀನಿ, ನೀವು ಕೂಡ ನಂತರ ಸ್ವಲ್ಪ ಸ್ಟಡಿ ಮಾಡಿ, ಅದರ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸೊ ನೀವು ಫರ್ದರ್ ಸ್ಟಡಿ ಮಾಡಬೇಕು. ಜಸ್ಟ್ ನಾನು ವಿಡಿಯೋ ಕವರ್ ಮಾಡ್ತಿದ್ದಂಗೆ ಹೋಗ್ಬಿಟ್ಟು ಬೈ ಮಾಡೋದಲ್ಲ. ಜೊತೆಗೆ ಇನ್ ಕೇಸ್ ನಿಮ್ಗೆ ಆ ಸ್ಟಾಕ್ಗಳು ಓಕೆ ಅನ್ಸಿದ ಮೇಲೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಡಿಸಿಷನ್ ತಗೊಂಡಿದ್ದೀರಿ ಅಂತಂದ್ರೆ, ಸೊ ಆಗ ಈ ಅಲೊಕೇಶನ್ ಬಗ್ಗೆ ನೆನಪಿರ್ಲಿ, 1% ಅಷ್ಟೇ. ಅದಕ್ಕಿಂತ ಜಾಸ್ತಿ ಖಂಡಿತ ನಾನು ಪ್ರಿಫರ್ ಮಾಡೋದಿಲ್ಲ. ಸೊ ನಾನು ನಿಮ್ಗೂ ಹೇಳೋದಿಷ್ಟೇ, ಅದಕ್ಕಿಂತ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯ ಗ್ಯಾರಂಟಿ ಇರೋದಿಲ್ಲ ಪೆನ್ನಿ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಸರಿ ಗೆಳೆಯರೆ, ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ, ಅಗ್ರಿ ಆರ್ not agree. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.